ಮತ್ತು ಇನ್ನು ನನ್ನ ವೈಯಕ್ತಿಕ ಇನಿಷಿಯೇಟಿವ್ ಅಮ್ಮ ಆಂಬ್ಯುಲೆನ್ಸ್ ಅಂತ ಹತ್ತು ಆ್ಯಂಬುಲೆನ್ಸು. ಇದ್ರ ವಿಶೇಷತೆ ಏನು ಅಂದರೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಕೆಲಸ ಮಾಡುತ್ತೆ. ಹನ್ನೆರಡು ನಿಮಿಷದೊಳಗಡೆ ಆ್ಯಂಬುಲೆನ್ಸ್ನ ಮನೆ ಮುಂದೆ ನಿಲ್ಲಿಸ್ತೀವಿ. ಟ್ವೆಂಟಿ ಏಯ್ಟಲ್ಲಿ ಪವರ್ಗೆ ಹೇಗೆ ಬರ್ಬೋದು, ಟ್ವೆಂಟಿ ಏಯ್ಟಲ್ಲಿ ಮತ್ತೆ ನೀನು ಹೈಯೆಸ್ಟ್ ಮೆಜಾರಿಟಿಯಲ್ಲಿ ಹೇಗೆ ಗೆಲ್ಲಬೇಕು, ಇವೆಲ್ಲ ಕೆಲವು ಇನ್ಪುಟ್ಸ್ ಕೊಟ್ಟರು. ಭಾಳ ನಾನು ಇಪ್ಪತ್ತು ನಿಮಿಷ ಅಂದ್ಕೊಂಡಿದ್ದೆ, ನಲವತ್ತೈದು ನಿಮಿಷದವರೆಗೂ ನನಗೆ ಅವಕಾಶ ಸಿಕ್ತು. ಅವ್ರೇನು ಹೇಳಿದ್ರು, ಇತ್ತೀಚಿನ ದಿನದಲ್ಲಿ ದತ್ತಾತ್ರೇಯ ಸರ್ ಅವರು ಸೋಷಿಯಲಿಸಮ್ ಮತ್ತು ಸೆಕ್ಯುಲರಿಸಮ್ ಅನ್ನೋ ಪದಗಳನ್ನ ಸಂವಿಧಾನಕ್ಕೆ ಹಾಕಬಾರ್ದಾಗಿತ್ತು, ಅದನ್ನು ತೆಗಿಬೇಕಾಗಿತ್ತು ಅಂತ. ಸಂವಿಧಾನದ ಪ್ರಿಯಾಂಬಲ್ ಏನ್ ಹೇಳುತ್ತೆ ಅಂತ ಬಿಜೆಪಿಯವರು ಓದಿಲ್ಲ ಅನ್ಸುತ್ತೆ. ನಾನು ಹೇಳ್ತೀನಿ ಕೇಳಿಸ್ಕೊಳ್ಳಿ. ಇದು ದತ್ತಾತ್ರೇಯ ಹೊಸಬಾಳೆ ಸರ್ಗೆ ಗೊತ್ತಿಲ್ವಾ? ಆರ್ ಅಶೋಕ್ ಅವ್ರಿಗೆ ಗೊತ್ತಿಲ್ವಾ? ವಿಜೇಂದ್ರ ಅವ್ರಿಗೆ ಗೊತ್ತಿಲ್ವಾ? ಆರ್ ಎಸ್ ಎಸ್ ಅವ್ರಿಗೆ ಗೊತ್ತಿಲ್ವಾ? ಯಾಕೆ ಸುಪ್ರೀಂ ಕೋರ್ಟ್ ಮೇಲೆ ಗೌರವ ಇಲ್ವಾ? ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ರಣದೀಪ್ ಸುರ್ಜೇವಾಲ ಸರ್ ಅವರು ಇವತ್ತು ನನಗೆ ಮೂರರಿಂದ ನಾಲ್ಕು ಗಂಟೆ ಮಧ್ಯೆ ಒಂದು ಇಪ್ಪತ್ತು ನಿಮಿಷ ಅಪಾಯಿಂಟ್ಮೆಂಟ್ ಕೊಟ್ಟಿದ್ರು. ಸರಿಸುಮಾರು ನಲವತ್ತೈದು ನಿಮಿಷ ಮಾತಾಡೋ ಅವಕಾಶ ಸಿಕ್ತು ನನಗೆ. ಸೊ ಕಳೆದ ಎರಡು ವರ್ಷದಲ್ಲಿ ಕ್ಷೇತ್ರದಲ್ಲಾಗಿರೋ ಅಭಿವೃದ್ಧಿ, ಗ್ಯಾರಂಟಿ ಅನುಷ್ಠಾನದ ಬಗ್ಗೆ ಒಂದು ಕ್ವಶನ್ ಇಯರ್ಸ್ ಇತ್ತು. ನಾನು ನಮ್ಮ ಕ್ಷೇತ್ರದಲ್ಲಿ ಗ್ಯಾರಂಟಿಗಳು ತುಂಬ ಯಶಸ್ವಿಯಾಗಿ ಇಂಪ್ಲಿಮೆಂಟ್ ಆಗಿದೆ, ಮತ್ತು ನಮಗೇನು ಅನುದಾನ ಬರಬೇಕಾಗಿತ್ತು ಅದು ಕರೆಕ್ಟಾಗಿ ಬಂದಿದೆ. ಆ ರಿಪೋರ್ಟ್ಸ್ ಜೊತೆ ನಮ್ಮ ಕಾರ್ಯಕ್ರಮಗಳು ಅಂದರೆ ಗ್ರಾಸ್ ರೂಟ್ ಲೆವೆಲ್ ಹೇಗೆ ಅಂತ, ಮೊದಲನೇದು ನಮ್ಮೂರಿಗೆ ನಮ್ಮ ಶಾಸಕ ಅಂತ ನೂರ ಎಂಬತ್ತೆಂಟು ವಿಲೇಜ್ ಕವರ್ ಮಾಡಿದ್ದೀನಿ. ಅಂದರೆ ಎಂಟೈರ್ ಬ್ಯೂರೋಕ್ರೆಸಿನ ಹಳ್ಳಿಗೆ ಕರ್ಕೊಂಡೋಗಿ ನೆಲದ ಮೇಲೆ ಚಾಪೆ ಮೇಲೆ ಕೂರಿಸಿ ಜನರ ಕಷ್ಟ ಕೇಳೋದು, ಬೆಳಗ್ಗೆ ಒಂದು ಆರೂವರೆಯಿಂದ ಹನ್ನೊಂದುವರೆ ಹನ್ನೆರಡು ಗಂಟೆವರೆಗೂ. ಈ ಥರ ನೂರ ಎಂಬತ್ತೆಂಟು ವಿಲೇಜಸ್ ಮುಗಿಸಿದ್ದೀನಿ ನಮ್ಮೂರಿಗೆ ನಮ್ಮ ಶಾಸಕ. ಅದನ್ನು ಸುರ್ಜೇವಾಲ ಸರ್ಗೆ ಹೇಳಿದೆ, ಅಪ್ರಿಷಿಯೇಟ್ ಮಾಡಿದ್ರು. ನಂತರ ನಮಸ್ತೆ ಚಿಕ್ಕಬಳ್ಳಾಪುರ ಅಂತ ಪ್ರತಿ ಮನೆಗೆ ಹೋಗಿ ಕಷ್ಟ ಕೇಳೋದು, ಇದು ಟೌನಲ್ಲಿ ಹದಿನಾಲ್ಕು ವಾರ್ಡ್ ಮುಗಿಸಿದ್ದೀನಿ, ಅದಕ್ಕೂ ಅಪ್ರಿಷಿಯೇಟ್ ಮಾಡಿದ್ರು. ಮತ್ತೆ ಡಿಜಿಟಲ್ ಚಿಕ್ಕಬಳ್ಳಾಪುರ ಅಂತ ಸರ್ ಇದನ್ನ ಸಾಧ್ಯ ಆದರೆ ಇದನ್ನ ಸ್ಟೇಟ್ ಲೆವೆಲ್ಗೆ ಇಂಪ್ಲಿಮೆಂಟ್ ಮಾಡ್ಬೋದಾ ಅನ್ನೋದು ಒಂದು ಮಾತು ಬಂತು. ಅಂದರೆ ಪ್ರತಿ ಮನೆಗೂ ಕ್ಯೂ ಆರ್ ಕೋಡ್ ಕೊಟ್ಟು ಅವರೊಂದು ಸಮಸ್ಯೆನ ಹಾಕಿದ್ರೆ ಅದನ್ನ ಆನ್ಲೈನಲ್ಲಿ ರೆಸ್ಪಾಂಡ್ ಮಾಡೋದು. ನನ್ನ ಕ್ಷೇತ್ರದಲ್ಲಿ ಐದು ಸಾವಿರಕ್ಕೂ ಹೆಚ್ಚು ಅರ್ಜಿಗಳು ವಿಲೇವಾರಿ ಮಾಡಿದ್ದೀನಿ. ಆ ಡೀಟೇಲ್ಸ್ನ ಸರ್ಗೂ ಕೊಟ್ಟೆ. ಮತ್ತು ಇನ್ನು ನನ್ನ ವೈಯಕ್ತಿಕ ಇನಿಷಿಯೇಟಿವ್ ಅಮ್ಮ ಆಂಬ್ಯುಲೆನ್ಸ್ ಅಂತ ಹತ್ತು ಆ್ಯಂಬುಲೆನ್ಸು. ಇದ್ರ ವಿಶೇಷತೆ ಏನು ಅಂದರೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಕೆಲಸ ಮಾಡುತ್ತೆ. ಹನ್ನೆರಡು ನಿಮಿಷದೊಳಗಡೆ ಆ್ಯಂಬುಲೆನ್ಸ್ನ ಮನೆ ಮುಂದೆ ನಿಲ್ಲಿಸ್ತೀವಿ. ಇದು ಟೋಟಲ್ ನನ್ನ ಪರ್ಸನಲ್ ಎಕ್ಸ್ಪೆಂಡಿಚರಿಂದ ಆಗಿದೆ. ಇದು ಮುಂದಿನ ರಾಜ್ಯ ಸರ್ಕಾರದ ಮಟ್ಟದಲ್ಲಿ ಹೇಗೆ ಎಫೆಕ್ಟಿವ್ ಆಗಿ ನಿರ್ವಹಿಸ್ಬೋದು ಅಂತ. ಮತ್ತು ಕೊನೆಯದಾಗಿ ಬಂದರೆ ಇನ್ನು ನನ್ನ ಇನಿಷಿಯೇಟಿವ್ಸು ಎಲ್ಲ ಹೇಳಿದ ನಂತರ ಮತ್ತು ಆರ್ಗನೈಸೇಷನ್ ವಿಚಾರ ಮಾತಾಡಿದ್ರೆ ಹೇಗೆಲ್ಲ ನಾವು ಸಂಘಟನೆ ಮಾಡ್ಬೋದು, ಟ್ವೆಂಟಿ ಏಯ್ಟಲ್ಲಿ ಪವರ್ಗೆ ಹೇಗೆ ಬರ್ಬೋದು, ಟ್ವೆಂಟಿ ಏಯ್ಟಲ್ಲಿ ಮತ್ತೆ ನೀನು ಹೈಯೆಸ್ಟ್ ಮೆಜಾರಿಟಿಯಲ್ಲಿ ಹೇಗೆ ಗೆಲ್ಲಬೇಕು, ಇವೆಲ್ಲ ಕೆಲವು ಇನ್ಪುಟ್ಸ್ ಕೊಟ್ಟರು. ಭಾಳ ನಾನು ಇಪ್ಪತ್ತು ನಿಮಿಷ ಅಂದ್ಕೊಂಡಿದ್ದೆ, ನಲವತ್ತೈದು ನಿಮಿಷದವರೆಗೂ ನನಗೆ ಅವಕಾಶ ಸಿಕ್ತು. ನನ್ನ ಮತ್ತಷ್ಟು ಬಿ ಜೆ ಪಿಯನ್ನು ಅದೇ ಗಟ್ಟಿತನದಿಂದ ಯಾವುದೇ ಅಂಜಿಕೆ ಇಲ್ಲದೆ ಇನ್ನು ಕೆಲವು ವಿಚಾರಗಳು ಎಲ್ಲ ಚರ್ಚೆ ಮಾಡಲಾಯಿತು, ಅದೆಲ್ಲ ಹೇಳಿದ್ರು. ಸೊ ಮತ್ತಷ್ಟು ಸ್ಫೂರ್ತಿ ತುಂಬಿದ್ರು, ಮತ್ತಷ್ಟು ಎಫೆಕ್ಟಿವ್ ಆಗಿ ಗಟ್ಟಿಯಾಗಿ ಪಾರ್ಟಿ ಪರವಾಗಿ ಡಿಫೆಂಡ್ ಮಾಡ್ಕೊಳ್ಳೋದ್ರಲ್ಲಿ ಯಾವುದೇ ಹಿಂಜರಿಕೆ ಬೇಡ ಅಂತ ಒಂದು ಧೈರ್ಯ ಹೇಳಿದ್ರು. ಯಾಕಂದರೆ ಬಿ ಜೆ ಪಿಯವರು ಕೆಲವರು ಭಾಳ ನನ್ನ ಮೇಲೆ ಪ್ರೀತಿ ತೋರಿಸಿ ಒಂದು ಏಳೆಂಟು ಡಿಫಾಮೇಷನ್ಸ್ ಎಲ್ಲ ಹಾಕಿದ್ದಾರೆ. ಸೊ ಅದು ಎಪ್ಪತ್ತಾದರೂ ಹೆದರಬಾರ್ದು ಅಂತ. ನಮ್ಮ ಜಿಲ್ಲೆಯಲ್ಲಿ ಈಗ ಸುಬ್ಬಾರೆಡ್ಡಿ ಸಾಹೇಬರು ಬಂದಿದ್ದರು, ಅದಕ್ಕಿಂತ ಮುಂಚೆ ಪುಟ್ಟಸ್ವಾಮೇಗೌಡ ಸರ್ ಬಂದಿದ್ದರು. ನಾವು ಈಗ ನಮ್ಮ ಉಸ್ತುವಾರಿ ಸಚಿವರು ಎಮ್ ಸಿ ಸರ್ ಇದ್ದಾರೆ, ನಮ್ಮ ಎಲ್ಲದಕ್ಕೂ ಸ್ಪಂದಿಸ್ತಿದ್ದಾರೆ. ನಮ್ದು ಯಾವುದೇ ಕಂಪ್ಲೇಂಟ್ಸ್ ಇರಲಿಲ್ಲ. ನಮ್ದೇನು ಅಂದರೆ ಜಸ್ಟ್ ಇಂಪ್ಲಿಮೆಂಟೇಷನ್ ಹೆಂಗಿದೆ, ಈಗ ಅದು ಹೆಂಗೆ ತೊಗೊಂಡಿದ್ದಾರೆ ಅಂದರೆ ಸರ್, ಸೀಕ್ವೆನ್ಸು ಅಸೆಂಬ್ಲಿ ನಂಬರ್ ನೋಡಿ, ಈಗ one forty, one forty one, one forty two ಈ ಥರ ತೊಗೊಂಡೋಗಿದ್ದಾರೆ ಓಲ್ಡ್ ಮೈಸೂರಿಂದ. ಸೊ ಆ ಸೀಕ್ವೆನ್ಸಲ್ಲಿ ನನ್ನ ಅಸೆಂಬ್ಲಿ ಬಂದಿದೆ. ಆ ಚರ್ಚೆ ಚೆನ್ನಾಗಾಯಿತು. ಮತ್ತು ನಮ್ಮ ಕೆಲವು ರಿಕ್ವೈರ್ಮೆಂಟು, ಏನು ರಿಕ್ವೈರ್ಮೆಂಟ್ ಇದೆ ಅಂತ ಕೇಳಿದ್ರು. ನಾನು ಒಂದು ಎರಡು ಮೂರು ವಿಚಾರ ಪ್ರಸ್ತಾಪಿಸಿದ್ದೀನಿ. ಸರ್, ನನಗೆ ಒಂದು ಎಂಬತ್ತು ಹಳ್ಳಿಗೆ ಇನ್ನೂ ವಾಟರ್ ಫಿಲ್ಟರ್ ಹಾಕ್ಸೋದಿದೆ. ಆದರೆ ಬಡ್ಜೆಟಲ್ಲಿ ಏನಾಗಿರುತ್ತೆ, ಈಗ ನಮಗೊಂದು ಅನುದಾನ ಕೊಟ್ಟಾಗ ನಾನು ಡೈರೆಕ್ಟಾಗಿ ಎಲ್ಲ ಬಡ್ಜೆಟ್ ಎತ್ಕೊಂಡೋಗಿ ವಾಟರ್ ಫಿಲ್ಟರ್ ಹಾಕ್ಸೋಕ್ಕಾಗಲ್ಲ, ರಿಸ್ಟ್ರಿಕ್ಷನ್ಸ್ ಇರುತ್ತೆ. ರೋಡ್ಗಿಷ್ಟು, ಪಿ ಡಬ್ಲ್ಯೂ ಡಿಗಿಷ್ಟು, ಬಿಲ್ಡಿಂಗ್ಸ್ಗಿಷ್ಟು, ಎಜುಕೇಷನ್ಗಿಷ್ಟು. ನನಗೆ ಒನ್ ಟೈಮ್ ಏನಾದರೂ ಒಂದು ಎಂಬತ್ತು ಹಳ್ಳಿಗೂ ವಾಟರ್ ಫಿಲ್ಟರ್ ಹಾಕ್ಸೋಕ್ಕೆ ಒಂದು ಸ್ಪೆಷಲ್ ಪರ್ಮಿಷನ್ ಕೊಡಿ ಗೌರ್ಮೆಂಟಲ್ಲಿ, ಒಂದು ಹತ್ತನ್ನೆರಡು ಕೋಟಿ ಆಗುತ್ತೆ. ಈಗ ನಮ್ಗೆ ಐವತ್ತು ಕೋಟಿ ಕೊಡ್ತಿದ್ರಲ್ಲ, ಅದೊಂದು ರಿಕ್ವೆಸ್ಟ್ ಇತ್ತು. ಮತ್ತು ಕೆಲವು ಸೋಷಿಯಲ್ ಇಶ್ಯೂಸ್ ವಿಚಾರವಾಗಿ ನಾನು ಸರ್ ಜೊತೆ ಡಿಸ್ಕಸ್ ಮಾಡಿದೆ, ಭಾಳ ಚೆನ್ನಾಗಾಯಿತು. ನನಗೆ ಮತ್ತಷ್ಟು ಧೈರ್ಯ ತುಂಬಿದ್ರು. ಲಾಸ್ಟ್ ಟೈಮ್ ನನ್ನ ಮೆಜಾರಿಟಿ ಲೆವೆನ್ ತೌಸಂಡ್ ಇತ್ತು, ಟ್ವೆಂಟಿ ಏಯ್ಟ್ಗೆ that should be double, ಇನ್ನೂ ಜಾಸ್ತಿ ಇರಬೇಕು ಅಂತ ಹೇಳಿದ್ರು. ನಮ್ಮ ಬಿ ಜೆ ಪಿ ಸ್ನೇಹಿತರ ಬಗ್ಗೆ ಮಾತಾಡಬೇಕು ಅಂತಿದ್ದೆ ಇದೆಲ್ಲ. ಹಾಂ ಆ್ಯಕ್ಚುಲಿ ಸರ್, ಇದು ಭಾಳ ಮುಖ್ಯವಾದದ್ದು, ಇದು ಭಾಳ ಮುಖ್ಯವಾದದ್ದು. ನಾನು ದತ್ತಾತ್ರೇಯ ಹೊಸಬಾಳೆರವರಿಗೆ ಮತ್ತು ಬಿ ಜೆ ಪಿಯವ್ರಿಗೊಂದು ಪ್ರಶ್ನೆ ಕೇಳ್ತೀನಿ ವಿತ್ ಪ್ರೂಫ್ ಸರ್. ಇದು ಕೋರ್ಟ್ ಕೇಸು. ಅವ್ರೇನು ಹೇಳಿದ್ರು ಇತ್ತೀಚಿನ ದಿನದಲ್ಲಿ ದತ್ತಾತ್ರೇಯ ಸರ್ ಅವರು, ಸೋಷಿಯಲಿಸಂ ಮತ್ತೆ ಸೆಕ್ಯುಲರಿಸಂ ಅನ್ನೋ ಪದಗಳನ್ನ ಸಂವಿಧಾನಕ್ಕೆ ಹಾಕಬಾರ್ದಾಗಿತ್ತು, ಅದನ್ನ ತೆಗಿಬೇಕಾಗಿತ್ತು ಅಂತ. ಸಂವಿಧಾನದ ಪ್ರಿಯಾಂಬಲ್ ಏನ್ ಹೇಳುತ್ತೆ ಅಂತ ಬಿಜೆಪಿಯವರು ಓದಿಲ್ಲ ಅನ್ಸುತ್ತೆ. ನಾನು ಹೇಳ್ತೀನಿ ಕೇಳಿಸ್ಕೊಳ್ಳಿ. We the people of India having solemnly resolved to constitute India into sovereign socialist secular democratic republic. ಇದರಲ್ಲಿ ಸೋಷಿಯಲಿಸಂ ಸೆಕ್ಯುಲರಿಸಂ ಅನ್ನೋ ಪದಾನ ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಫಾರ್ಟಿ ಸೆಕೆಂಡ್ ಅಮೆಂಡ್ಮೆಂಟ್ ಆಕ್ಟ್ ಅಲ್ಲಿ ಸಂವಿಧಾನಕ್ಕೆ ಆಡ್ ಮಾಡ್ತೀವಿ. ಈಗ ಇವ್ರ ವಾದ ಏನು, ಬಿಜೆಪಿಯವರು ಆ ಎರಡು ಪದಗಳನ್ನ ತೆಗಿಬೇಕು ಅಂತ. ಆದ್ರೆ ಬಿಜೆಪಿಯವ್ರಿಗೆ ಗೊತ್ತಿಲ್ಲದೆ ಇರೋದೇನ್ ಗೊತ್ತಾ, ಲಾಸ್ಟ್ ಇಯರ್ ಅಕ್ಟೋಬರ್ ಅಲ್ಲಿ Doctor Balaram Singh versus Union of India ಅಂತ ಒಂದು ಸುಪ್ರೀಂ ಕೋರ್ಟ್ ಅಲ್ಲಿ ಒಂದು ಕೇಸ್ ಬೀಳುತ್ತೆ. ಡಾಕ್ಟರ್ ಬಲರಾಮ್ ಸಿಂಗ್ ಅನ್ನೋರು ಸುಪ್ರೀಂ ಕೋರ್ಟ್ಗೆ ಅರ್ಜಿ ಸಲ್ಲಿಸ್ತಾರೆ, ಸೋಷಿಯಲಿಸಂ ಮತ್ತೆ ಸೆಕ್ಯುಲರಿಸಂ ಅನ್ನೋ ಪದನ ನೀವು ತೆಗಿಬೇಕು ಅಂತ. ಆಗ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್, ದಯವಿಟ್ಟು ಬಿಜೆಪಿಯವರು Doctor Balaram Singh versus Union of India case ಓದಿದ್ರೆ ಸುಪ್ರೀಂ ಕೋರ್ಟ್ ಕ್ಲಿಯರ್ ಆಗಿ ಹೇಳಿದೆ, ಸೋಷಿಯಲಿಸಂ ಮತ್ತೆ ಸೆಕ್ಯುಲರಿಸಂ ಅದು ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ನ ಪಾರ್ಟು, ಅದನ್ನ ನಾವು ತೆಗಿಯಕ್ಕಾಗಲ್ಲ ಅಂತ ಮುಖದ ಮೇಲೆ ಒಡೆದಂಗೆ ಜಡ್ಜ್ಮೆಂಟ್ ಕೊಡ್ತು. ಆದ್ರೆ ಆ ಜಡ್ಜ್ಮೆಂಟ್ ನ ಓದ್ಕೊಳ್ಳದೆ ದತ್ತಾತ್ರೇಯ ಹೊಂಬಾಳೆ ಅವರು ಏನೋ ಸೀನಿಯರ್ ಅನ್ಕೊಂಡಿದ್ದೆ, ಆರು ತಿಂಗಳಾದ್ಮೇಲೆ ಆ ಪದಾನ ಸುಪ್ರೀಂ ಕೋರ್ಟ್ಗೆ ಅವಮಾನಿಸ್ತಾರೆ. ನಾನು ಖಂಡಿತವಾಗೂ ಸರ್, ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಏನ್ ಹೇಳಿದೆ ಗೊತ್ತಾ, ಸೋಷಿಯಲಿಸಂ ಸೆಕ್ಯುಲರಿಸಂ ನ ಡಿಫೆಂಡ್ ಮಾಡುವಾಗ ಅವು ಇರಬೇಕು ಸರ್. ಸೋಷಿಯಲಿಸಮ್ ಅಂದ್ರೆ ಏನ್ ಗೊತ್ತಾ? ಬಿಜೆಪಿ ಅವ್ರಿಗೆ ಗೊತ್ತಿಲ್ಲ ಅನ್ಸುತ್ತೆ. ಸೋಷಿಯಲಿಸಮ್ ಅಂದ್ರೆ ಮಿಕ್ಸ್ಡ್ ಎಕಾನಮಿ. ಮಿಕ್ಸ್ಡ್ ಎಕಾನಮಿ ಅಂದ್ರೆ ಇವತ್ತು ಸೋಷಿಯಲಿಸಮ್ ಅಂದ್ರೆ ಗೌರ್ಮೆಂಟ್ ಸೆಕ್ಟರ್ ಇರಬೇಕು, ಪ್ರೈವೇಟ್ ಸೆಕ್ಟರ್ ಇರಬೇಕು. ಸೋಷಿಯಲಿಸಮ್ ಇಲ್ಲ ಅಂದಿದ್ರೆ ಕರ್ನಾಟಕದಲ್ಲಿ ಬರೀ ಚಂದನ ಟಿವಿ ಇರೋದು, ಇಷ್ಟು ಚಾನಲ್ ಇರ್ತಿರ್ಲಿಲ್ಲ. ಸೋಷಿಯಲಿಸಮ್ ಅಂದ್ರೆ ಗೌರ್ಮೆಂಟ್ ಸೆಕ್ಟರ್ ಜೊತೆ ಪ್ರೈವೇಟ್ ಸೆಕ್ಟರ್ ಇರಬೇಕು, ಎಕಾನಮಿ ಸ್ಟ್ರೆಂತ್ ಮಾಡಕ್ಕೆ. ಅದಕ್ಕೆ ಇಷ್ಟು ಚಾನಲ್ಸ್ ಇದೆ. ಇದು ನಮ್ಮ socialism, mixed economy socialism. Secularism ಅಂದ್ರೆ ಏನ್ ಗೊತ್ತಾ ಸರ್? ಒಂದೂರಲ್ಲಿ ನೂರು ಜನ ಒಂದೇ ಧರ್ಮದವ್ರು ಇದ್ರೆ ಸೆಕ್ಯುಲರಿಸಮ್ ಬೇಕಾಗಿಲ್ಲ. ಐವತ್ತು ಜನ ಹಿಂದೂಗಳಿದ್ದಾರೆ, ನಲವತ್ತು ಜನ ಮುಸ್ಲಿಮ್ಸ್ ಇದ್ದಾರೆ, ಹತ್ತು ಜನ ಸಿಖ್ ಕ್ರಿಶ್ಚಿಯನ್ಸ್ ಇದ್ದಾರೆ. ಅವರೆಲ್ಲ ಸಾಮರಸ್ಯದಿಂದ ಬದುಕಬೇಕು ಅನ್ನೋದೇ ಸೆಕ್ಯುಲರಿಸಮ್. ಅದಿರ್ಬೇಕು ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ. ಯಾವಾಗ? ಟ್ವೆಂಟಿ ತ್ರೀ ಅಕ್ಟೋಬರ್ ಅಲ್ಲಿ ಸುಪ್ರೀಂ ಕೋರ್ಟ್ ಹೇಳುತ್ತೆ. ಆ ಎರಡು ಪದ Article fourteen, Article fifteen, Article sixteen of the Indian Constitution define ಮಾಡುತ್ತೆ. ಅದನ್ನ ತೆಗಿಯಕ್ಕಾಗಲ್ಲ ಅಂತ ಹೇಳ್ತು. ಈ ಮೂರು ಆರ್ಟಿಕಲ್ನ ಎತ್ತಿಡಿಯೋದ್ರಿಂದ ಸೋಷಿಯಲಿಸಂ ಮತ್ತೆ ಸೆಕ್ಯುಲರಿಸಂ ಪದಾನ ಸುಪ್ರೀಂ ಕೋರ್ಟ್ ಎತ್ತಿಡಿದಿದೆ Balaram Singh versus Union of India ಕೇಸಲ್ಲಿ. ಇದು ದತ್ತಾತ್ರೇಯ ಹೊಸಬಾಳೆ ಸರ್ಗೆ ಗೊತ್ತಿಲ್ವಾ? ಆರ್ ಅಶೋಕ್ ಅವ್ರಿಗೆ ಗೊತ್ತಿಲ್ವಾ? ವಿಜೇಂದ್ರ ಅವ್ರಿಗೆ ಗೊತ್ತಿಲ್ವಾ? ಆರ್ ಎಸ್ ಎಸ್ ಅವ್ರಿಗೆ ಗೊತ್ತಿಲ್ವಾ? ಯಾಕೆ ಸುಪ್ರೀಂ ಕೋರ್ಟ್ ಮೇಲೆ ಗೌರವ ಇಲ್ವಾ? ನನಗೆ ಕೇಳ್ಬೋದೋ ಇಲ್ಲೋ ಗೊತ್ತಿಲ್ಲ. ಎಲ್ಲ ಸುಪ್ರೀಂ ಕೋರ್ಟ್ ಮತ್ತೆ ಹೈಕೋರ್ಟ್ ಎಲ್ಲ ಜಡ್ಜ್ಗಳನ್ನ ವಿನಂತಿಸ್ತೀನಿ ಸರ್. ಸರ್, ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ನೇ ಇವ್ರು ಪ್ರಶ್ನೆ ಮಾಡಿರೋದು ದತ್ತಾತ್ರೇಯ ಹೊಸಬಾಳೆ ಅವರು. ದಯವಿಟ್ಟು ಜಡ್ಜಸ್ ಯಾರಾದರೂ ವಾಲಂಟ್ರಿ ಆಗಿ ದಯವಿಟ್ಟು ಸುಮೋಟೋ ಕೇಸ್ನ ಕೋರ್ಟಲ್ಲೇ ತಗೋಬೇಕು ಅಂತ ಒಂದು ಕಾಮನ್ ಸಿಟಿಸನ್ ಆಗಿ ಎಲ್ಲ ಜಡ್ಜಸ್ಗೆ ಪ್ರೇಯರ್ ಮಾಡ್ತಿದ್ದೀನಿ.